ಎಷ್ಟು ಖುಷಿ ಇದೆ ನಿಮಗೆ ಬ್ಯಾಂಗಲ್ ಬಂಗಾರಿ ಅಂತ ನಿಮ್ಮನ್ನ ಮೇ ಬಿ ಅದು ಅದು ಆ್ಯಕ್ಚುಲಿ ಗೆಲುವು ಯಾವ್ದಾದ್ರು ಒಂದು ಪಾತ್ರದಲ್ಲಿ ಅಥವಾ ಯಾವ ಯಾವ ಗುರುತಿಸ್ತಾರೆ ನೋಡಿ. ಈಗ ನಿಮ್ಮನ್ನ ಬ್ಯಾಂಗಲ್ ಬಂಗಾರಿ ಅಂತಲೇ ಎಲ್ಲ ಕಡೆ ಕರೀತಾರೆ ಹಂಡ್ರೆಡ್ ಪರ್ಸೆಂಟ್. ಆ ಖುಷಿಯನ್ನು ಯಾವ ರೀತಿ ಸಂಭ್ರಮಿಸ್ಕೊಂಡು ಹೇಳ್ತೀರಾ ಅಂತ ಹೇಳಿ?
ಅದೊಂಥರ ಆ, ಹೇಳೋದಕ್ಕೆ ಗೊತ್ತಿಲ್ಲ ನನಗೆ.
ಹ್ಮ್
it is ಅದು ಫ್ರೇಮ್ ಮಾಡೋದಕ್ಕೆ ಆಗಲ್ಲ ನನಗೆ ಆಗ್ತಿರೋ ಖುಷಿ ಅಥವಾ ನಾನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋ ಒಂದು ಫೀಲಿಂಗ್ನ.
ಹ್ಮ್
It's a very very overwhelming feeling.
ಹ್ಮ್
ಅಂದರೆ ಅಫ್ಕೋರ್ಸ್ ಸಾಂಗ್ ಕೇಳಿದಾಗ ತುಂಬ ಇಷ್ಟ ಆಯಿತು. ನಾವೆಲ್ಲ ತುಂಬ ಪ್ರೀತಿಯಿಂದ ತುಂಬ ಮಜಾ ಮಾಡ್ಕೊಂಡು ಸಾಂಗ್ ಮಾಡಿದ್ದು. ಬಟ್ ಒಂದು ಎಕ್ಸ್ಪೆಕ್ಟೇಷನ್ಸ್ಗೂ ಮೀರಿ ಒಂದು ಸಾಂಗ್ ರೀಚ್ ಆಗುತ್ತೆ ಅಂದಾಗ, ಅದು ಈ ಮಟ್ಟಕ್ಕೆ, ಅದು ರೀಲ್ಸಲ್ಲೆಲ್ಲ ಇವತ್ತು ಒಂದೂವರೆ ಲಕ್ಷಕ್ಕೂ ಜಾಸ್ತಿ ಜನ ಮಾಡಿದ್ದಾರೆ.
ಹ್ಮ್
ಒಂದೂವರೆ ಲಕ್ಷ ಜನ, it is huge ಅಲ್ಲ? ಸೊ ಇಲ್ಲಿಂದ ಬೇರೆ ಲ್ಯಾಂಗ್ವೇಜ್ ಅವರು, ನಮ್ಮ ಇಂಡಸ್ಟ್ರಿ ಎಷ್ಟು ಆಕ್ಟರ್ಸ್ ರೀಲ್ಸ್ ಮಾಡಿದ್ದಾರೆ, ಅಬ್ರಾಡಿಂದ ಮಾಡಿದ್ದಾರೆ, ಫಾರಿನರ್ಸ್ ಎಲ್ಲ ರೀಲ್ಸ್ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
It's it's huge win ಅಂತ ಅನ್ಸುತ್ತೆ ನನಗೆ.
hmm ಓಕೆ, ಸಂಜನಾ ಅವರು, ನಿಮ್ಮ ಪಾತ್ರ ಎಕ್ಕ ಸಿನಿಮಾದಲ್ಲಿ ಹೇಗಿರುತ್ತೆ? ನೀವು ಕೂಡ ಇನ್ ಇಬ್ಬರು ಹೀರೋಯಿನಲ್ಲಿ ನೀವು ಕೂಡ ಒಬ್ಬರು. ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ ಹೇಗಿರುತ್ತೆ ಅಂತ ಹೇಳಿ.
ನಾನು ನಂದಿನಿ ಅನ್ನೋ ಪಾತ್ರ ಮಾಡ್ತಾ ಇದ್ದೀನಿ.
ಹ್ಮ್
ಸೊ ನಂದಿನಿ ಆ, ಒಂದು ಲೋ ಮಿಡಲ್ ಕ್ಲಾಸ್ ಹುಡುಗಿ, ಸ್ಲಮ್ಮಲ್ಲಿ ಹುಟ್ಟಿ ಬೆಳೆದಂಥ ಹುಡುಗಿ ಅವಳು.
ಹ್ಮ್
ಅನ್ಫಿಲ್ಟರ್ಡ್ ಆಗಿ ಮಾತಾಡ್ತಾಳೆ, ತುಂಬ ರಾ ರಗಡಾಗಿ ಬೆಳೆದಿರ್ತಾಳೆ ಅವಳು.
ಹ್ಮ್
ಸೊ ನಾವೆಲ್ಲ ಮನೆಯಲ್ಲಿ ಹೆಂಗೆ ಆ, ಹೆಂಗೆ ಒಡ್ಡೊಡ್ಡಂಗಿರ್ತೀವಿ, ಸೊ ಆ ಥರ ಇರ್ತಾಳೆ, but very very innocent character.
ಹ್ಮ್ hmm Okay, ಈ ಪಾತ್ರ ಸಿಕ್ಕಂಥ ಸಂದರ್ಭದಲ್ಲಿ ಇವರ ಡೈರೆಕ್ಟ್ ಇವರು ಡೈರೆಕ್ಟರ್ ರೋಹಿತ್ ಪ ಪದಕಿ ಅವರ ಡೈರೆಕ್ಷನ್ನು, ಯುವ ಅವರು ಹೀರೋ ಅಂತ ಬಂದಾಗ ನಿಮಗೆ ಈ- ಈ ಥರ ಕತೆ ಕೇಳಿದಂಥ ಸಂದರ್ಭದಲ್ಲಿ ಆದ ಖುಷಿ ಅದನ್ನು ಈಗ ನೆನಪು ಮಾಡ್ಕೊಳ್ಳೋದಾದ್ರೆ?
It's whole collaboration, it's one wonderful team ಅಲ್ವಾ? ಅಂದರೆ ನಮ್ಮ ಪ್ರೊಡ್ಯೂಸರ್ಸ್ ಮೂರು ಜನ, ಪಿ ಆರ್ ಕೆ ಆಗಿರ್ಬೋದು, ಕೆ ಆರ್ ಜಿ ಆ್ಯಂಡ್ ಜೈನ ಫಿಲ್ಮ್ಸಿಂದ, ಆ್ಯಂಡ್ ಅದ್ರ ಜೊತೆ ನಮ್ಮ ರೋಹಿತ್ ಸರ್, ಅವ್ರ ಹಿಂದಿನ ಸಿನಿಮಾಗಳು ನೋಡಿದ್ದೆ, ಅಷ್ಟು ಅದ್ಭುತವಾಗಿ ಅವರು ಡೈರೆಕ್ಟ್ ಮಾಡಿದ್ದಾರೆ.
ಹ್ಮ್
ಆ್ಯಂಡ್ ಯುವ ಅವರ ಸೆಕೆಂಡ್ ಸಿನಿಮಾ, ಹೋಲ್ ಹೋಲ್ ಟೀಮೇ ಒಂದು ಅಮೇಝಿಂಗ್ ಪ್ಯಾಕೇಜ್ ಥರ ಇತ್ತು.
ಹ್ಮ್
ಆ್ಯಂಡ್ ಅದ್ರ ಮೇಲೆ ನಾನು ಫಸ್ಟ್ ಟೈಮ್ ಕತೆ ಕೇಳಿದಾಗ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದು, ಯಾಕಂದರೆ ನನ್ನ ರೋಲ್, ನನ್ನ ಪಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತುಂಬ ವೇಟೇಜ್ ಇರುವಂಥ ಪಾತ್ರ ಆ್ಯಂಡ್ ತುಂಬ ವೇರಿಯೇಷನ್ಸ್ ಇದೆ ಎಮೋಷನ್ಸಲ್ಲಿ ಆ ಪಾತ್ರಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಸಖತ್ ಖುಷಿ ಆಯಿತು. ಲೈಕ್ ಒಳ್ಳೆ ಟೀಮ್, ಒಳ್ಳೆ ಕತೆ, ಒಳ್ಳೆ ಪಾತ್ರ. ಸೊ I was very happy.
ಒಂದು ಖುಷಿ ಏನಪ್ಪ ಅಂತ ಹೇಳಿದ್ರೆ, ಕಾಲಿಗೆ ಚಕ್ರ ಕಟ್ಕೊಂಡಂಗೆ ಎಲ್ಲ ಕಡೆ ಎಲ್ಲ ಪ್ರಮೋಷನ್ನಲ್ಲೂ ಕೂಡ ಭಾಗವಹಿಸ್ತಾ ಇದ್ದೀರಾ. ಇತ್ತೀಚೆಗೆ ಅದೊಂಚೂರು ಕಡಿಮೆ, ಯಾಕೆ ಮಾಡಿದ್ವಾ ಬಿಟ್ವಾ, ಓಕೆ ನಾವು ಮಾ ಬರಲ್ಲಪ್ಪ ಆ ಥರದ್ದೆಲ್ಲವೂ ಕೂಡ ಗಮನಿಸ್ತೀವಿ ನಾವು ನಿತ್ಯ. ಬಟ್ ಹಾಗಿಲ್ಲ, ನೀವಿಬ್ಬರು ಕೂಡ ಆ, ಪ್ರತಿಯೊಂದರಲ್ಲೂ ಕೂಡ ಹೋಗಿ ಭಾಗವಹಿಸ್ತಾ ಇದ್ದೀರಾ. ಯಾರೇ ಫೋಟೋ ಕೇಳಿದ್ರು ನಿಲ್ತಾ ಇದ್ದೀರಾ, ಯಾರೇ ರೀಲ್ಸ್ ಕೊಡಿ ಅಂದರೂ ರೀಲ್ಸ್ ಮಾಡ್ತೀರಾ.
ಮಾಡ್ತೇನೆ.
ಪ್ರತಿ ಅದು ಆ್ಯಕ್ಚುಲಿ ಗೆಲುವು, ಆ ಜ ಅವ್ರಿಗೂ ಖುಷಿ ಇರುತ್ತೆ. ಆ ಆದರೆ ಇಷ್ಟೊಂದು ಆ್ಯಕ್ಟಿವ್ ಆಗಿ ಓಡಾಡೋದು ಅಷ್ಟು ಈಸಿನೂ ಅಲ್ಲ, ಎಲ್ಲ ಕಡೆ ಹೋಗ್ತಾ ಇದ್ದೀರಾ. ಆ ಖುಷಿಯನ್ನ ಹಂಚ್ಕೊಳ್ಳೋದಾದ್ರೆ, ಜನ ಕೊಡ್ತಿರೋಂಥ ಪ್ರೀತಿಯನ್ನ ನೋಡಿ ಎಷ್ಟು ಭಾವುಕರಾದ್ರಿ ಅಂತ ಹೇಳಿ.
ಆ, ಅಂದ್ರೆ ಅದು ಎಂಡ್ ಆಫ್ the day ನಾವು ಮಾಡ್ತಾ ಇರೋದೇ ಸಿನಿಮಾ ಜನಕ್ಕೋಸ್ಕರ. ಸೊ ಅವರ ಪ್ರೀತಿ ತೋರಿಸ್ಬೇಕಂದ್ರೆ ದೇರ್ಸ್ ನೋ ಪಾಯಿಂಟ್ ಇನ್ ನಿಂತ್ಕೊಳ್ದೇ ಇರೋದು, ಅದೆಲ್ಲ.
ಹ್ಮ್ ಹ್ಮ್.
ಸೊ ಬಟ್ ಖುಷಿ ಆಗುತ್ತೆ, ನಾವು ಇವಾಗಿನ ಕರಿಯರ್ ಸ್ಟಾರ್ಟ್ ಮಾಡ್ತಾ ಇರೋದು.
ಹ್ಮ್.
I mean few movies old, but ಖುಷಿ ಆಗುತ್ತಲ್ವಾ ಜನ ಆ ಥರ ರೆಕಗ್ನೈಸ್ ಮಾಡಿ ಮಾತಾಡಿಸಿ ಅಷ್ಟು ಪ್ರೀತಿ ಕೊಡ್ತಾರೆ, ನಮ್ಮನ್ನ ಪಾತ್ರಗಳಿಂದ ರೆಕಗ್ನೈಸ್ ಮಾಡ್ತಾರೆ.
hmm. ಹ್ಮ್.
So at the end of the day it's all for them. So ಅವರೇ ಆ ಪ್ರೀತಿ ಕೊಟ್ಟಾಗ ಕೊಟ್ಟಾಗ ಅಕ್ನಾಲೇಜ್ ಮಾಡಿದಾಗ It's a win.
ಹ್ಮ್. Super. ನಾನು ವರನಟ ರಾ- ರಾಜ್ಕುಮಾರ್ ಅವರ ಮೊಮ್ಮಗ ಅಂತ ಒಂದು ಸ್ವಲ್ಪನೂ ಕೂಡ ಹಮ್ಮು ಬಿಮ್ಮು ಇಲ್ಲದ ರೀತಿ ನಾರ್ಮಲ್ ಆಗಿರ್ತಾರೆ ಆ, ಯುವ ರಾಜ್ಕುಮಾರ್ ಅವರು. ನಿಮ್ಮ ಜೊತೆ ಸೆಟ್ಟಲೆಲ್ಲ ಹೇಗಿರ್ತಾ ಇದ್ರು? ಅವ್ರ ಜೊತೆ ಆ, ಕಳೆದಂಥ ಸಮಯದ ಬಗ್ಗೆ ಮಾತಾಡೋದಾದ್ರೆ.
ಎಕ್ಸಾಕ್ಟ್ಲಿ ನೀವು ಹೇಳಿದ ಹಾಗೆ ಯಾವ ಒಂದು ಆ, ಆ, ಏನು ಹೆಡ್ ವೇಟ್ ಅಥವಾ ಆ ಥರ ಏನೂ ಇಲ್ಲ.
ಹ್ಮ್.
He's very grounded, very friendly, he's a very supportive co actor ಅವರು.
hmm.
ಅಂದರೆ ನಮ್ಮ ನಂದೇ ಎಷ್ಟೇ ಟೇಕ್ ಇದ್ರು ಸಪ್ರೇಟಾಗಿ ಅವ್ರು ಸುಮ್ಮನೆ ನಿಂತ್ಕೊಳ್ಬೇಕಾಗಿರೋ ಥರ ಸೀನ್ಸ್ ಇದ್ರು ಅವ್ರು ಬಂದು ಆ್ಯಕ್ಟ್ ಮಾಡೋರು, ಪರ್ಫಾರ್ಮ್ ಮಾಡೋರು.
ಹ್ಮ್. ಹ್ಮ್.
ಅವ್ರ ಫೇಸ್ ಕಾಣ್ತಾ ಇಲ್ಲ, ಬರೀ ನಂದು ಮಾತ್ರ ಇತ್ತು ಅನ್ನೋ ಸೀನಲ್ಲೂ ಕೂಡ ಅವ್ರು ಬಂದು ನಿಂತು ಎಷ್ಟೇಕಾದ್ರೂ ಪರ್ಫಾರ್ಮ್ ಮಾಡಿದ್ದಾರೆ ಅವರು.
ಹ್ಮ್. ಹ್ಮ್.
So that way he's a very supportive co actor and yeah, ಸಿನಿಮಲ್ ಕೂಡ ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ.
hmm. hmm. ಹ್ಮ್.
I think you'll all love it.
ನಿಮ್ಮ ಪೇರೆಂಟ್ಸ್ ಎಕ್ಕ ಸಿನಿಮಾದ ಬಗ್ಗೆ, ಈ ಟ್ರೆಂಡಲ್ಲಿರುವಂಥ ನಿಮ್ಮ ಬ್ಯಾಂಗಲ್ ಬಂಗಾರಿ ಹಾಡಿನ ಬಗ್ಗೆ ಎಷ್ಟು ಖುಷಿ ಪಡ್ತಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಅವ್ರಿಗೂ ಆ್ಯಕ್ಚುಲಿ ಖುಷಿ ಒಂಥರ ಹೇಳ್ಕೊಳಕ್ ಆಗ್ತಾ ಇಲ್ಲ.
ಹಾಂ.
ಅದು ವೆರಿ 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 ಹ್ಯಾಪಿ.
ಹಾಂ.
ಅಂದರೆ ಹೆಂಗೆ ಹೇಳೋದು ಎಷ್ಟು ಹ್ಯಾಪಿ ಆಗಿದ್ದಾರೆ ಅಂತ. We are all very grateful.
ಹ್ಮ್.
ಅಂದರೆ ಒಂದಷ್ಟು ದೇವ್ರಿಗೆ ಏನೋ ಪೂಜೆ ಮಾಡಿ ಲೈಕ್ ಗ್ರ್ಯಾಟಿಟ್ಯೂಡ್ ಇದು ಮಾಡಿದ್ವಿ. ಸೊ ಅದು ಒಂಥರ it's unexplainable feeling, ಇದು ಹೇಳೋದಕ್ಕಾಗೋದಿಲ್ಲ. ಸೊ ಬಟ್ ಮನೇಲಿ ಎಲ್ಲರೂ ಸಿಕ್ಕಾಪಟ್ಟೆ ಖುಷಿ.
ಸೂಪರ್.